ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ. ಸೊ ಇವತ್ತು ನಾನು ಸಡನ್ ಆಗಿ ಜರ್ಮನಿಯಲ್ಲಿದ್ದೀನಿ. ಜರ್ಮನಿಯ ಇವಾಗ ನಾವು ಜಸ್ಟ್ ಲ್ಯಾಂಡ್ ಆಗಿ ಫ್ರಾಂಕ್ಫರ್ಟ್ ಏರ್ಪೋರ್ಟಲ್ಲಿ ಆಟೋಬಾನಲ್ಲಿ ಹೋಗ್ತಿದ್ದೀವಿ, ಕಾರು ರೆಂಟ್ ಮಾಡಿಕೊಂಡು. ಸೊ ಯಾವ ಕಾರು, ಏನು, ಮತ್ತು ನನ್ನ ಜೊತೆ ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರು ಯಾರು, ಸೊ ಅಂತೆಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಇವಾಗ ನಾನು ಅವ್ರನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಇವ್ರ ಹೆಸರು ನಾಗೇಂದ್ರ ಸರ್ ಅಂತ ಅಂದ್ಬಿಟ್ಟು. ಸೊ ನಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ಪರಿಚಯ ಆಗಿದ್ದು. ಸೊ ನಾನು ನಿನ್ನೆ ಅಂದ್ಕೊಂಡಿರಲಿಲ್ಲ ಅದು ಇಷ್ಟೊತ್ತಿನಲ್ಲಿ ನಾನು ಜರ್ಮನಿಯಲ್ಲಿ ಇರ್ತೀನಿ ಅಂತ ಅಂದ್ಬಿಟ್ಟು. ಸೊ ತುಂಬ ಜನ ಶಾಕ್ ಆಗಿರ್ತಾರೆ ನಾನು ಸ್ಟೋರಿ ಹಾಕಿರೋದನ್ನೆಲ್ಲ ನೋಡ್ಬಿಟ್ಟು, ಏನು ಇವನು ಮೊನ್ನೆ ತಾನೇ ಬಂದ ಇಂಡಿಯಾದಲ್ಲಿದ್ದ, ಇವಾಗ ಸಡನ್ನಾಗಿ ಜರ್ಮನಿಗೆ ಹೋಗಿದ್ದಾನೆ ಅಂತ. ಸೊ ಒಂದು ಇಂಪಾರ್ಟೆಂಟ್ ವಿಷಯ ಆಯಿತು, ಕೆಲಸ ಆಯಿತು. ಸೊ ಹಾಗಾಗಿ ಬಂದ್ವಿ. ಸೊ ಬರ್ತಾ ನಾವು ಈಗ ಇಲ್ಲಿ ಫ್ರಾಂಕ್ಫರ್ಟ್ ಏರ್ಪೋರ್ಟಲ್ಲಿ ಕಾರ್ನ ರೆಂಟ್ ಮಾಡಿದ್ವಿ. ಸೊ ಯಾವ ಥರ ರೆಂಟ್ ಮಾಡ್ಬೋದು ಮತ್ತು ಏನೇನೆಲ್ಲ ನಮ್ಗೆ ಪ್ರಾಬ್ಲಮ್ ಫೇಸ್ ಆಯ್ತು ಅಲ್ಲಿ, ಮತ್ತು ಅಲ್ಲಿ ಸುಮಾರು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ ಕಂಪನೀಸ್ ಇದೆ, ಅದರಲ್ಲಿ ಯಾವುದು ಬೆಸ್ಟು, ನೀವು ರೆಂಟ್ ಮಾಡೋ ಹಾಗಿದ್ರೆ ಯಾವ್ಯಾವ ಥರ ಮಾಡ್ಬೋದು ಅಂತಲೂ ಡೀಟೇಲ್ಸ್ ನಾನು ಹಾಕಿರ್ತೀನಿ. ಆ್ಯಂಡ್ ಇವಾಗ ಸದ್ಯಕ್ಕೆ ನಾವು ಆಟೋಬಾನಲ್ಲಿ ಹೋಗ್ತಿದ್ದೀವಿ. ಫ್ರಾಂಕ್ಫ್ರೂಟಿಂದ ನಮಗೆ ಮ್ಯೂನಿಕ್ ನ್ಯೂರಂಬರ್ಗ್ ರೋಡಲ್ಲಿ ಹೋಗ್ತಿರೋದು. ಸೊ ಆಟೋಬಾನ್ ಹೆಂಗಿದೆ ಅಂತ ಸ್ವಲ್ಪ ನೋಡ್ಬೋದು ನೀವು ಹಿಂದೆಗಡೆ ಎಲ್ಲ. ಈ ಥರ ನಮ್ಮ ಇಂಡಿಯನ್ ರೋಡ್ಸ್ ಎಲ್ಲ ಯಾವಾಗ ಆಗುತ್ತೋ ಗೊತ್ತಿಲ್ಲ ನಮಗಂತೂ. ಸೊ ಸರ್ ಇಲ್ಲಿ ಡ್ರೈವ್ ಮಾಡ್ತಿದ್ದಾರೆ. ಸೊ ಅವ್ರು ಮೋಸ್ಟ್ಲಿ ಅವ್ರಿಗೆ ಯು ಎಸ್ ಎಲ್ಲೆಲ್ಲ ಓಡಿಸಿ ಎಕ್ಸ್ಪೀರಿಯನ್ಸ್ ಇದೆ. ನಮಗಿನ್ನೂ ಆಟೋಬಾನ್ ನಾವಿಲ್ಲೆಲ್ಲ ಇನ್ನೂ ಲೈಸೆನ್ಸ್ ತೊಗೊಂಡಿಲ್ಲ, ಬಟ್ ಅವ್ರದ್ದು Indian licence plus international driving licence ಇದ್ರೆ ಅಷ್ಟೇ ಕಾರ್ ಕೊಡೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಎರಡೂ ಅವ್ರ ಹತ್ರ ಇದೆ. ಸೊ ಹಂಗಾಗಿ ಅವ್ರಿಗೆ ಗಾಡಿ ಓಡಿಸ್ತಾರೆ. ನೀವು ನೋಡ್ಬೋದು ನಮ್ಮ ಇಂಡಿಯಾದಲ್ಲಿ ರೈಟ್ ಸೈಡು, ಬಟ್ ಇಲ್ಲಿ ಲೆಫ್ಟ್ ಸೈಡ್ ಡ್ರೈವಿಂಗ್ ಇರುತ್ತೆ. ಇನ್ನೆಲ್ಲ ಆಲ್ಮೋಸ್ಟ್ ಸೇಮೇ ಇರುತ್ತೆ. ಆ್ಯಂಡ್ ಇವಾಗ ಆಲ್ರೆಡಿ ಸ್ನೋ ಬಿದ್ದಿರೋದ್ರಿಂದ ನಮ್ಮ ಹಿಂದೆಗಡೆ ನೋಡ್ಬೋದು ನೀವು, ಸ್ನೋ ಎಲ್ಲ ಆಲ್ರೆಡಿ ಇನ್ನೂ ಇರೋದೆಲ್ಲ ಹಂಗೆ ಕಾಣಿಸುತ್ತೆ. ಸೊ ನೋಡಿ ರೋಡ್ಸು ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ ನಿಮ್ಗೊಂದು ಚೂರು ಎಲ್ಲೂ ಹಳ್ಳ ಏನೂ ಕಾಣಿಸೋದಿಲ್ಲ ನಿಮಗೆ. ಆ್ಯಂಡ್ ಇದು ಆಟೋಬಾನಲ್ಲಂತೂ ಕಂಪ್ಲೀಟಾಗಿ ನೀವು ಎಷ್ಟು ಕೆಪಾಸಿಟಿ ಐತೋ ಅಷ್ಟು ತುಳಿಬೋದು. ಸೊ ಅದಕ್ಕೆ ಸರ್ನ ಕೇಳ್ತಿದ್ದೆ, ನಿಮ್ಗೇನು ಅನ್ಸುತ್ತೆ ಸರ್ ಡಿಫ್ರೆನ್ಸು ಏನು ಎತ್ತ ಅಂದ್ಬಿಟ್ಟು. ಸರ್ ಹೇಳಿ, ನಿಮ್ಗೇನು ಅನಿಸ್ತಿದೆ?
ಡಿಫ್ರೆನ್ಸ್ ಏನಿಲ್ಲ, ಜೆಟ್ ಲ್ಯಾಗ್ ಅಲ್ಲ, ನಿದ್ದೆ ಬರ್ತಾ ಇದೆ. ಇಂಡಿಯಾದಲ್ಲಿ ಆಗಿರೋ ಬರ್ತಿರ್ಲಿಲ್ಲ.
ಅಂದರೆ ಆಲ್ಮೋಸ್ಟ್ ನಮ್ಮದು ಟೆನ್ ಅವರ್ಸ್ ಇತ್ತು flight journey. So morning three ತರ್ಟಿಗೆ ನಾವು ಇಂಡಿಯಾದಲ್ಲಿ ಬಿಟ್ಟಿದ್ದು. ಸೊ ಫ್ರಾಂಕ್ಫ್ರೂಟಲ್ಲಿ ಲ್ಯಾಂಡ್ ಆಗೋಷ್ಟೊತ್ತಿಗೆ ನಮಗೆ ಆಲ್ಮೋಸ್ಟ್ ನೈನ್ ತರ್ಟಿ ಏನೋ ಆಗಿತ್ತು, ಹತ್ತು ಗಂಟೆ ಅಂದ್ಕೊಳ್ಳಿ ಹೊರಗಡೆ ಬರೋಷ್ಟೊತ್ತಿಗೆ, ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು. ಬಟ್ ಅಲ್ಲಿ ಕಾರ್ಗಂತ ಬಂದು ಕಾರ್ ತೊಗೊಳಕ್ಕಂತಾನೆ ಒಂದು ಎರಡು ಅವರ್ ನಾವು ಸರ್ಕಸ್ ಹೊಡೆದಿದ್ದಾಯ್ತು. ಒಂದು ಕಡೆ ಹೋಗ್ತೀವಿ ಕೊಡಲ್ಲ ಅಂತ ಅಂದರು. ಮತ್ತು ಇವ್ರು ಮುಂಚೆ three months back six months back ಬಂದಾಗ ತೊಗೊಂಡಿದ್ರು.
ಸೇಮ್ ಇಂಡಿಯನ್ ಡ್ರೈವಿಂಗ್ ಲೈಸೆನ್ಸಿಂದಾನೆ, ಬಟ್ ಈ ಸತಿ ಕೊಡಲ್ಲ ಅಂತ ಅಂದರು. ಮತ್ತೆ ಅದನ್ನ ಆನ್ಲೈನಲ್ಲಿ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ನ ತಗೊಂಡು ಏನೇನೋ ಸರ್ಕಸ್ ಮಾಡಿ ಫೈನಲಿ ಹೊಸ ಕಾರ್ ಕೊಟ್ಟಿದ್ದಾರೆ ನಮ್ಗೆ. ಅದೇ ಒಂದು ಖುಷಿ, ಇಷ್ಟೆಲ್ಲ ಸರ್ಕಸ್ ಹೊಡೆದಿದ್ದಕ್ಕೆ. ವೋಲ್ವೋ ಫಾರ್ಟಿನ ಸರ್ ಇದು?
X C forty.
Volvo X C forty ಅಂತ ಅಂದ್ಬಿಟ್ಟು ಸಖತ್ ಪ್ರೀಮಿಯಂ ಆಗಿದೆ ಗಾಡಿ. ನೀವು ನೋಡ್ಬೋದು ಇಲ್ಲಿ ಫುಲ್ ಬ್ರ್ಯಾಂಡ್ ನ್ಯೂ. ಒಂದು ಐನೂರು ಕಿಲೋಮೀಟರ್ ಓಡಾಯ್ತೋ ಇಲ್ಲ ಗೊತ್ತಿಲ್ಲ.
ಏಳ್ನೂರು ಕಿಲೋಮೀಟ್ರ್ ಓಡಿದೆ.
ಹಾ, ಏನ್ ಸಕ್ಕತ್ತಾಗಿದೆ ಅಂದ್ರೆ ಹೊಸ ಗಾಡಿ, ಏನೆಲ್ಲ ಇವಾಗ ತಾನೇ ಶೋರೂಮಿಂದ ಎತ್ಕೊಂಬಂದಿರೋ ಥರ ಫೀಲ್ ಆಗ್ತಿದೆ ನನ್ಗಂತೂ.
ಹೌದು.
ಸೂಪರ್ ಸರ್, ಹೆಂಗಿದೆ ಓಡ್ಸೋದಕ್ಕೆ ಗಾಡಿ?
ಏ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಸೇಮ್ ಕಾರೇ ಸಿಕ್ಕಿತ್ತು.
ಹಾಂ ಹಾಂ
ಈ ಟೈಮ್ ಲಕ್ಕಿಲಿ ಸೇಮ್ ಕಾರೇ ಸಿಕ್ಕಿದೆ.
Okay.
Volvo X C forty ತುಂಬ ಚೆನ್ನಾಗಿದೆ ವೆಹಿಕಲ್ಲು.
ಹ್ಮ್
ಮತ್ತು ನಮಗೆಲ್ಲ ಆಟೋಮೆಟಿಕ್ ಲೈನ್ ಅಸಿಸ್ಟ್ ಸಿಸ್ಟಮ್ ಎಲ್ಲ ಇರೋದ್ರಿಂದ ಸೊ ನಮಗೇನು ಅಷ್ಟು ಕಷ್ಟ ಆಗಲ್ಲ.
ಸುಮ್ಮನೆ ಹಾಕ್ಬಿಟ್ಟು ಕುತ್ಕೊಂಡ್ಬಿಡ್ಬೋದು, ಹೋಗ್ತಾ ಇರುತ್ತೆ ಅದ್ರ ಪಾಡಕ್ಕೆ ಅದು.
ಎಸ್ ಎಸ್ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ.
ಸ್ವಲ್ಪ ನೀವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಿದ್ರೆ ಈಸಿ ಓಡಿಸೋದು. ಆಟೋಮೆಟಿಕ್ ಇದೆ ಆ್ಯಕ್ಚುಲಿ.
ಹ್ಞೂ
ಸೊ ನೀವು ನೋಡ್ಬೋದೆಲ್ಲ.
It's an automatic vehicle.
Hmm sir, roads ಬಗ್ಗೆ ಹೇಳಿ ಸರ್. ಈ ಥರ ರೋಡ್ಸು.
Roads ಅದೇ ಹೇಳಿದ್ನಲ್ಲ, ನಮ್ಮ ಇಂಡಿಯಾ ರೋಡ್ಸ್ ಆಗಿದ್ರೆ ಜೆಟ್ ಲ್ಯಾಗ್ ಗೊತ್ತಾಗ್ತಿರ್ಲಿಲ್ಲ, ನಿದ್ದೆ ಬರ್ತಿರ್ಲಿಲ್ಲ. ಸೊ ಇಲ್ಲಿ ಸ್ವಲ್ಪ ನಿದ್ದೆ ಬರ್ತದೆ. ಸೊ ನಮ್ಮಲ್ಲಿ ನಿದ್ದೆ ಮಾಡಬಾರ್ದು ಅಂತ ರೋಡ್ ಇರ್ತದೆ, ಇಲ್ಲಿ ನಿದ್ದೆ ಬರಲಿ ಅಂತ ಮಾಡಿರ್ತಾರೆ, ಎಲ್ಲ ಗೊತ್ತಿಲ್ಲ.
ಹೌದು ಹೌದು, ಅಲ್ಲಿ ಅಲರ್ಟ್ ಆಗಿರ್ಲಿ ಅಂತಾನೆ ನಮ್ಮ ರೋಡಲ್ಲಿ ನಿಮಗೆ ಹಳ್ಳ ದಿನ್ನೆ ನೋಡ್ಕೊಂಡು ಹುಷಾರಾಗಿ ಜೋಪಾನವಾಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಹಳ್ಳ ದಿನ್ನೆ ಇರುತ್ತೆ ನಮ್ಮ ಇಂಡಿಯನ್ ರೋಡ್ಸಲ್ಲಿ.
ಹಾಂ ಹಾಂ ಹೌದು.
ಸೊ ಅದು ಒಂಥರ ಒಳ್ಳೇದಂತಾನೆ ಹೇಳ್ಬೋದು, ಸರ್ಕ್ಯಾಸ್ಟಿಕ್ ಆಗಿ ಹೇಳಿದ್ರೆ.
ಹುಟ್ಟೋ ಮಕ್ಳ ಮೇಲೆ ಬೇಕಾದ್ರೆ ಜಿ ಎಸ್ ಟಿ ಹಾಕ್ಬಿಡ್ತಾರೆ, ರೋಡ್ ಮಾತ್ರ ಮಾಡಲ್ಲ ನಮ್ಮಲ್ಲಿ.
ಹೌದು, ಏನು ಬೆನಿಫಿಟ್ಸ್ ಕೊಡಲ್ಲ.
ಹ್ಞೂ
ಈ ತರ ಎಲ್ಲ ನಮ್ಮ ಇಂಡಿಯನ್ ರೋಡ್ಸ್ ಎಲ್ಲ ಆಗ್ಬೇಕಂದ್ರೆ ಸಖತ್ತು ಕಷ್ಟ ಇದೆ.
ಇಂಡಿಯನ್ ರೋಡ್ಸ್ ಹೈವೇಸ್ ಬಿಡಿ, ಸಿಟಿ ರೋಡ್ಸೇ ಇಲ್ವಲ್ಲ.
ಹೌದು.
ಈಗ ಬೆಂಗಳೂರು ಕ್ರಾಸ್ ಮಾಡೋಕ್ಕೆ ಈಸ್ಟ್ ವೆಸ್ಟ್ ಸೌತ್ ನಾರ್ತ್ ಒಂದೇ ಒಂದು ರೋಡ್ ಇಲ್ಲ ನಮ್ಮ ಬೆಂಗಳೂರಲ್ಲಿ.
ಹ್ಮ್ ಸರ್, ನನ್ಗೆ ಇಂಡಿಯಾದ ಮೊನ್ನೆ ಬೆಂಗಳೂರು ಸಿಲ್ಕ್ ಬೋರ್ಡ್ಗೆ ಹೋಗೋದಕ್ಕೆ ಮಾರತ್ತಹಳ್ಳಿ ಹತ್ರ ಜಸ್ಟ್ ಆರು ಕಿಲೋಮೀಟರ್ ರೋಡ್ ಕ್ರಾಸ್ ಮಾಡೋದಕ್ಕೆ ನಾನು ಗೂಗಲ್ ಮ್ಯಾಪಲ್ಲಿ ಒನ್ ಅಂಡ್ ಹಾಫ್ ಎರಡು ಅವರ್ ತೋರಿಸಿದೆ ಟೈಮು.
ಹೌದು ಹೌದು ಹೌದು.
ಎರಡೆರಡು ಅವರ್ ನೀವು ರೋಡ್ ಮೇಲೆನೆ ವೇಸ್ಟ್ ಮಾಡಿಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಜೀವನ ಮುಂದಕ್ಕೆಲ್ಲ.
ಏನು ಮಾಡೋಕ್ಕಾಗಲ್ಲ.
ಹ್ಮ್
ರೋಡ್ ಮೇಲೆ ಮಾಡಿದ್ರೆ ಜಾಸ್ತಿ ಏನು ಲೈಕ್ ವರ ಸಿಗ್ಬೋದು ಅಂತ ಆ ಥರ ಡಿಸೈನ್ ಮಾಡಿದ್ದಾರೆ ನಮ್ಮಲ್ಲಿ.
<laughs> ಅಂದ್ರೆ ಫಾಸ್ಟ್ ಫಾಸ್ಟ್ ಆಗಿ ಕೆಲಸ ನಡಿ ನಡೆಯೋದಿಲ್ಲ, ಏನು ಇಲ್ಲ, ಸುಮ್ಮನೆ ಏನೇನೋ ಮಾಡ್ಕೊಂಡು ಹೋಗ್ತಾರೆ. ಆ ಕಡೆ ಇವ್ರನ್ನ ಕೇಳಿದ್ರೆ ಸ್ಟೇಟ್ ಗೌರ್ಮೆಂಟು ಅಂತಾರೆ, ಸ್ಟೇಟ್ ಗೌರ್ಮೆಂಟ್ ಅವ್ರನ್ನ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟು ಅಂತಾರೆ.
ಸೆಂಟ್ರಲ್ ಗೌರ್ಮೆಂಟ್ ಅನ್ನೋದು.
ಸೊ ಸೆಂಟ್ರಲ್ ಕಷ್ಟ ಪಡ್ತಾ ಇರೋರು ಜನಗಳು <laughs> ಅಷ್ಟೇ.
ಇಬ್ಬರು ಬಂದುಬಿಟ್ರೆ ಕಾಂಟ್ರಾಕ್ಟ್ರ್ ಮೇಲೆ ತಾಕೋದು, ಕಾಂಟ್ರಾಕ್ಟ್ರ್ ಇದ್ದರೆ ಇಂಜಿನಿಯರ್ ಮೇಲೆ ತಾಕೋದು,
ಹಾ, ಸೊ ನೀವು ನೋಡ್ಬೋದು Autobahn ರೋಡ್ಸ್ ನೋಡಿ ಎಷ್ಟು ಸ್ಮೂತ್ ಆಗಿದೆ.
ಏನು ಮಾಡೋಕ್ಕಾಗಲ್ಲ.
ಯಾವುದೋ ಈ ಫಿಲಮ್ಗಳಲ್ಲಿ ನೋಡ್ತೀವಲ್ಲ ನೀಟಾಗಿ, ಮನೇನೂ ಇಷ್ಟು ನೀಟಾಗಿ ಇಟ್ಕೊಳಲ್ಲ, <laughs> ರೋಡ್ಸ್ ಅಷ್ಟು ನೀಟಾಗಿದೆ ಇಲ್ಲಿ.
ಹೌದು.
ಸರ್, ಈ ಗಾಡಿ ಇಂಡಿಯಾದಲ್ಲಿ ರೆಂಟ್ ಮಾಡಬೇಕು ಅಂತಂದ್ರೆ ಎಷ್ಟಾಗುತ್ತೆ ಇದೇ ಸೇಮ್ ಗಾಡಿ
ನನ್ನ ಪ್ರಕಾರ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಇರ್ಬೋದು
ವಾರಕ್ಕೆ?
ದಿನಕ್ಕೆ ದಿನಕ್ಕೆ ದಿನಕ್ಕೆ
ದಿನಕ್ಕೆ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಆಗುತ್ತೆ ನಿಮಗೆ ವೋಲ್ವೋ ಗಾಡಿ ಇಂಡಿಯಾದಲ್ಲಿ ರೆಂಟ್ ಮಾಡೋಕ್ಕೆ. ಅದೇ ಗಾಡಿ ನೀವು ಜರ್ಮನಿಯಲ್ಲಿ ರೆಂಟ್ ಮಾಡ್ತೀರಾ ಅಂದ್ರೆ ವಾರಕ್ಕೆ ಸಿಕ್ಬಿಡುತ್ತೆ.
ನಾರ್ಮಲ್ ಸ್ವಿಫ್ಟು ಇವೇನೇ ಐದು ಸಾವಿರ, ನಾಲ್ಕೈದು ಸಾವಿರ ರೂಪಾಯಿ ಇರುತ್ತೆ ನಮ್ಮ ಇಂಡ್ಯಾದಲ್ಲಿ. ಸೊ ಈ ಗಾಡಿಗೆಲ್ಲ ಆಲ್ಮೋಸ್ಟ್ ಇರುತ್ತೆ. ಯಾಕಂದರೆ ನಮ್ಮಲ್ಲಿ ಈ ಕಾರು ಅಲ್ಲಿಗೆ ಬರಬೇಕಂದ್ರೆ ಇವರು ಟ್ಯಾಕ್ಸ್ ಹಾಕಿರ್ತಾರೆ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಎಂಬತ್ತು percent.
ಹ್ಮ್
So car it will be expensive.
ಹೌದು, ಇದೇ ಗಾಡಿ ನಿಮಗೆ ಇಲ್ಲೊಂದು ನಲ್ವತ್ತು ಲಕ್ಷಕ್ಕೆ ಸಿಗೋ ಗಾಡಿ ಸೇಮ್ ಅದಕ್ಕೆ ಇನ್ನೊಂದು ನೂರ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ಬಿಟ್ಟು ಇಂಡಿಯಾದಲ್ಲಿ ಮಾರ್ತಾರೆ.
ಇಲ್ಲ, ಮೂವತ್ತ್ಮೂರು ಲಕ್ಷ ಇರಬೇಕೇನೋ ಅಷ್ಟೇ ಇಲ್ಲಿ.
ಹಾಂ ಹೌದು, thirty thousand euros thirty thousand euros ಗಾಡಿ ನಿಮ್ಗೆ ಇಂಡಿಯಾದಲ್ಲಿ ಬೇಕು ಅಂದರೆ ಒಂದು ಸೆವೆಂಟಿ ಏಯ್ಟಿ ತೌಸಂಡ್, ಅಂದರೆ ಒಂದು ಎಂಬತ್ತರಿಂದ ತೊಂಬತ್ತು ಲಕ್ಷ, ಒಂದು ಕೋಟಿ ಅಂದ್ಕೊಳ್ಳಿ ಎಲ್ಲ ಸೇರಿ ಆಲ್ಮೋಸ್ಟ್.
ಮೂವತ್ತ್ಮೂರು ಸಾವಿರ ಯುರೋಸು ಅಂತ ಹೇಳಿದ್ರು ಅವರು ಅಷ್ಟೇ. ಎಪ್ಪತ್ತು ಎಪ್ಪತ್ತು ಲಕ್ಷ ಇರುತ್ತೆ, ಅರವತ್ತು ಎಪ್ಪತ್ತು ಲಕ್ಷ ಇರುತ್ತೆ.
ಹಾಂ ಸರ್ ಹೇಳಿ ಸರ್, ಏನಾಯಿತು ಇವಾಗ? ನಾನು ಯಾ ಹೆಂಗೆ ನಾವು ಮೀಟ್ ಮಾಡಿದ್ವಿ, ಏನು ಕತೆ?
<laughs> Instant meeting, instant exhibition.
ನಿಜವಾಗ್ಲೂ ನನಗೆ ಇವಾಗಲೂ ನಂಬಕ್ಕಾಗ್ತಾ ಇಲ್ಲ ನಾನು ಜರ್ಮನಿಯಲ್ಲಿ ಇದ್ದೀನಿ ಅಂತ.
ಹೌದು,
ನನಗೆ ನಿನ್ನೆ ಸರು ಬೆಳಗ್ಗೆ ಮೇಲ್ ಮಾಡ್ತಾರೆ, ಸರ್ ಈ ಥರ ಹಿಂಗೆ ಹಿಂಗೆ ಮಾಡ್ತಿದ್ದೀವಿ, ಅವ್ರು ಅವ್ರ ಬಗ್ಗೆ ಇದ್ರ ಬಗ್ಗೆ ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರು ಏನೇನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವರು ಒಂದು ಇಲ್ಲಿ ಎಕ್ಸಿಬಿಷನ್ಗೆ ಬರ್ತಾರೆ, ಬಯೋಫ್ಯಾಕ್ಟ್ ಅಲ್ವಾ ಸರ್ ಅದು?
ಬಯೋಫ್ಯಾಕ್ಟ್. ಹೌದು,
ಬಯೋಫ್ಯಾಕ್ಟ್ ಅಂತ. ಇವರು ಬೇಸಿಕಲಿ ಇವರು ಒಂದು ಆರ್ಗ್ಯಾನಿಕ್ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು, ನಮ್ಮ ಇಂಡಿಯಾದಲ್ಲಿ ತುಂಬ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಏನು ಆರ್ಗ್ಯಾನಿಕ್ ಅಂತ ಅಂದ್ಬಿಟ್ಟು, ಸ್ವಲ್ಪ ರೇಟ್ ಕಾಸ್ಟ್ಲಿ ಅಂತ ಅಂದ್ಬಿಟ್ಟು ನಮ್ಮ ಇಂಡಿಯಾ ಸೈಡ್ ಆಗಿರ್ಬೋದು ಅಥವಾ ನಮ್ಮ ಏಷ್ಯನ್ ಕಂಟ್ರೀಸಲ್ಲಿ ಯಾರು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಲ್ಲ. ಬಟ್ ಇಲ್ಲಿ ಫಾರಿನಲ್ಲಿ ಆಗಿರ್ಬೋದು ಅಥವಾ ವೆಸ್ಟರ್ನ್ ಕಂಟ್ರೀಸಲ್ಲಿ ತುಂಬಾ ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ. ಆರ್ಗ್ಯಾನಿಕ್ ಏನಕ್ಕೆ ಅಂತಂದರೆ ಯಾವುದೇ ರೀತಿ ನಿಮಗೆ ಕೆಮಿಕಲ್ಸ್ ಯೂಸ್ ಮಾಡದೆ ಒಂದು ಸೈಡ್ ಎಫೆಕ್ಟ್ಸ್ ಏನೂ ಆಗಬಾರ್ದು, ಲಾಂಗ್ ಟೈಮಲ್ಲಿ ನಿಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆರ್ಗ್ಯಾನಿಕ್ ಫಾರ್ಮಿಂಗ್ ಒಂದು ಇದ್ರ ಬಗ್ಗೆ ಮಾಡ್ತಾರೆ. ಸೊ ಆ ಒಂದು ಕಾನ್ಸೆಪ್ಟ್ ಮೇಲೆ ಸರ್ ನನ್ನ ರೀಚ್ ಔಟ್ ಮಾಡ್ತಾರೆ, ಮೇಲ್ ಮಾಡ್ತಾರೆ ನನಗೆ. ಸರಿ ಅಂತ ಅಂದ್ಬಿಟ್ಟು ನಾನು ನಾರ್ಮಲಾಗಿ ಯಾರೋ ದೊಡ್ಡವ್ರು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ರಿಪ್ಲೈ ಮಾಡಿದೆ. ಸರ್ ಹೇಳಿ ಸರ್ ಅಂತ ಅಂದ್ಬಿಟ್ಟು, ನನಗೂ ಖುಷಿ ಇದೆ, ನಾವು ಫಾರ್ಮಿಂಗ್ ಬ್ಯಾಕ್ಗ್ರೌಂಡಿಂದನೇ ಬಂದಿರೋದು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಂದೆ. ಬಟ್ ಅವ್ರು ಅಂದ್ಕೊಂಡಿದ್ರು ಮೋಸ್ಟ್ಲಿ ನಾನು ಜರ್ಮನಿಯಲ್ಲಿ ಇದ್ದೀನಿ ಅಂತ ಅಂದ್ಕೊಂಡಿದ್ರು ಅನ್ಸುತ್ತಲ್ವ ನೀವು.
ಎಸ್, ಹೌದು ಹೌದು.
ಬಟ್ ನಾನು ಅನ್ಫಾರ್ಚುನೇಟ್ಲಿ ಜರ್ಮನಿಯಲ್ಲಿ ಇರಲಿಲ್ಲ, ನಾನು ವೆಕೇಷನ್ಗೆ ಅಂತ ಊರಿಗೆ ಬಂದಿದ್ದೆ. ಸೊ ಸರ್ ನನಗೆ ಮೇಲ್ ಮಾಡ್ತಾರೆ, ಸರಿ ಎಕ್ಸ್ಚೇಂಜ್ ಆಯಿತು ನಂಬರ್ ಎಲ್ಲ ಅಂದ್ಬಿಟ್ಟು ಸರಿ ಅಂತ ಕಾಲ್ ಮಾಡಿದ್ರು. ಬನ್ನಿ ಹೋಗೋಣ, ಬ ಎಷ್ಟೊತ್ತಿಗೆ ಸರ್ ಫ್ಲೈಟು ಅಂತಂದರೆ ನಾಳೆ ಅಂತವ್ರೆ.
<laughs>
ಬೆಳಗ್ಗೆ ಮೇಲ್ ಮಾಡಿ ಮಧ್ಯಾಹ್ನ ಮಧ್ಯಾಹ್ನ ಮಾ ಕಾಲಲ್ಲಿ ಮಾತಾಡ್ಬಿಟ್ಟು ಈವ್ನಿಂಗ್ ನಾಲ್ಕು ಗಂಟೆ ಒಳಗಡೆ, ನಾಲ್ಕು ನಾಲ್ಕರಿಂದ ಐದು ಗಂಟೆ ಒಳಗಡೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಟ್ಟು ಬನ್ನಿ ಹೋಗೋಣ ಅಂತವ್ರೆ. ನಾನು ನಮ್ಮ ಮನೇಲಿ ಎಲ್ಲರೂ ಶಾಕು, ಮಮ್ಮಿ ನಾನು ಹೋಗ್ತೀನಿ ಮನೆ ಇದು ಜರ್ಮನಿಗೆ ಹೊರ್ಟ್ ಬರಬೇಕು, ಸ್ವಲ್ಪ ಕೆಲಸ ಇದೆ, ಒಂದು ವಾರ ಹೋಗ್ಬಿಟ್ಟು ಬರ್ತೀನಿ ಅಂದರೆ ಅವ್ರು ಯಾರೂ ನಂಬ್ತಾನೆ ಇಲ್ಲ. ಇಲ್ಲ ಇವನೇನೋ ಸುಳ್ಳು ಹೇಳ್ತಿದ್ದಾನೆ ಅಂತ ಅಂದ್ಬಿಟ್ಟು ಲಿಟ್ರಲಿ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದಿದ್ರು ಏರ್ಪೋರ್ಟ್ಗೆ ಕಳ್ಸೋದಕ್ಕೆ ನನ್ನ. ಬಟ್ ಸರ್ನ ಮೀಟ್ ಮಾಡೋಕ್ಕಾಗಿಲ್ಲ ಅವರು.
ಯಾಕಂದ್ರೆ ಅವ್ರು ಮುಂಚೆನೆ ಹೋಗ್ಬಿಟ್ಟು ಇದರಲ್ಲಿ ಚೆಕ್ ಇನ್ ಆಗ್ಬಿಟ್ಟಿದ್ರು ಒಳಗಡೆ. ಸೊ ಅದಾದ್ಮೇಲೆ ಸರ್ ಏನಾಯ್ತು ನಿಮ್ಮ ವರ್ಷನ್ ಏನು ಹೇಳಿ, ಇದು ನನ್ನ ವರ್ಷನ್ನು.
ಇಲ್ಲ, ಆ್ಯಕ್ಚುಲಿ ನಾನು ನಮ್ಮ Nagendra Kumar ಅಂದ್ಬಿಟ್ಟು, ಎಲ್ಲರಿಗೂ ನಮಸ್ಕಾರ.
ಸೊ ಅದು ಮುಗಿಸ್ಕೊಂಡು ನಾನು ಫ್ರಾಂಕ್ಫರ್ಟ್ ಬಂದಿದ್ದು.
ನಾವು ಬೆಂಗಳೂರವರು. ನಮ್ಮದು ರಾಜಮುಡಿ ಆರ್ಗ್ಯಾನಿಕ್ಸ್ ಅಂತ ಬೆಂಗಳೂರಲ್ಲಿದೆ. ನಾವು ಸರ್ಟಿಫೈಡ್ ಆರ್ಗ್ಯಾನಿಕ್ ಪ್ರಾಡಕ್ಟ್, ನಮ್ಮ ದೇಶದಲ್ಲಿ ಬೆಳೆಯುವಂಥ ನೇಟಿವ್ ಗ್ರೈನ್ಸು, ನೇಟಿವ್ ಸ್ಪೈಸಸ್ ಮತ್ತು ನೇಟಿವ್ ಹರ್ಬ್ಸ್. ನೇಟಿವ್ ಗ್ರೈನ್ಸ್ ಅಂದರೆ ಈ ರಾಜಮುಡಿ ಅಕ್ಕಿ, ಮಧುಸಣ್ಣ ಅಕ್ಕಿ, ಈ ಥರ ವೆರೈಟೀಸ್ ಆಫ್ ಗ್ರೈನ್ಸ್ ಇದೆ, ಒಂದು ನಲ್ವತ್ತೆಂಟು ವೆರೈಟೀಸು. ಮತ್ತು ಸ್ಪೈಸಸ್ ಇದೆ, ಹರ್ಬ್ಸ್ ಇದೆ. ನಮ್ಮದು ಡೈರೆಕ್ಟ್ ಫಾರ್ಮಿಂಗ್ ಕೂಡ ಇದೆ. ಮತ್ತು we are connected to more than three thousand farmers. ನಾವೇನು ಮಾಡ್ತೀವಿ ಅಂದರೆ ಈ ಫುಡ್ ಪ್ರಾಡಕ್ಟ್ನ ಪ್ರೊಸೆಸ್ ಮಾಡಿಬಿಟ್ಟು ಯು ಎಸ್ ಎಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಅಲ್ಲಿ ಕೂಡ ನಮ್ಮದು ಬ್ರ್ಯಾಂಡ್ ಇದೆ. ಮತ್ತು ಮಿಡ್ಲ್ ಈಸ್ಟಲ್ಲಿ ಆ ಕಂಟ್ರೀಸ್ಗೆ ಮಾಡ್ತೀವಿ, ಮತ್ತು ಯುರೋಪಿಯನ್ ಕಂಟ್ರೀಸಿಗೆ ಮಾಡ್ತೀವಿ. ನಾವು ಲಾಸ್ಟ್ ತ್ರೀ ಇಯರ್ಸಿಂದ ಜರ್ಮನಿಗೆ ಬರ್ತಿದ್ದೆ. ಸೊ ಆ್ಯಕ್ಚುಲಿ ಜರ್ಮನಿಗೆ ಬಂದಾಗ ನಮ್ಮವ್ರು ಯಾರೂ ಸಿಗ್ತಿರ್ಲಿಲ್ಲ, ಲೈಕ್ ಕನ್ನಡದವರು. ಜೊತೇಲಿ ಒಂದು ನಾಲ್ಕೈದು ಜನ ಕರ್ನಾಟಕ ಎಕ್ಸಿಬಿಟರ್ಸ್ ಇದ್ದಾರೆ, ಬಟ್ ಇಲ್ಲಿರೋರು ಯಾರೂ ಸಿಗ್ತಿರ್ಲಿಲ್ಲ. ಹಿಂಗೆ ಯೂಟ್ಯೂಬಲ್ಲಿ ನಾನು ಜರ್ಮನಿ ಕನ್ನಡ ಅಂತೆಲ್ಲ ನೋಡಬೇಕಾದ್ರೆ ನಮ್ಮ ಗೌಡ್ರದ್ದು <laughs> ಯೂಟ್ಯೂಬ್ ಚಾನಲ್ ಸಿಕ್ತು. ನಾನು ಹಾಗೆ ನೋಡ್ತಾ ನೋಡ್ತಾ ಸರಿ ಯಾಕೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂದ್ಬಿಟ್ಟು, ಸ್ವಲ್ಪ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದ್ದಾರೆ, ಮಾಡಬಾರ್ದು, ನಾವು ಜರ್ಮನಿಗೆ ಹೋಗ್ತಾ ಇದ್ದೀವಿ ಬಟ್ ನಮ್ಮವ್ರು ಯಾರೂ ಸಿಗ್ತಾಯಿಲ್ಲ ಅಂದ್ಬಿಟ್ಟು ಒಂದು ಮೇಲ್ ಮಾಡಿದೆ. ಅವ್ರ ಮೇಲ್ I D ಇತ್ತು ಯೂಟ್ಯೂಬ್ ಚಾನಲಲ್ಲಿ, ತೊಗೊಂಡು ಮೇಲ್ ಮಾಡಿದೆ. ಅವ್ರ ಪಾಪ ಇನ್ಸ್ಟಂಟಾಗಿ ಒಂದು ಅವ್ರಿಗೆಲ್ಲ ರಿಪ್ಲೈ ಮಾಡಿದ್ರು. ಆಮೇಲೆ ಹೇಳಿದೆ, ಈ ಥರ BIOFACH ಅಂತ ಒಂದು ಇವೆಂಟ್ ಇದೆ, it's a world largest organic premier event. ತುಂಬ ಜನ ಬರ್ತಾರೆ ಇಲ್ಲಿ ಈ ಇವೆಂಟಿಗೆ, more than twenty twenty five thousand people ಬರ್ತಾರೆ. ಅಂದರೆ ಬಿ ಟು ಬಿ ಇವೆಂಟ್ ಇದು, business to business. Normally retail ನಮ್ಮ ಕಡೆ ಮೇಳಾಸ್ ಅಂತ ನಡೆಯುತ್ತಲ್ಲ, ಆ ಥರ ಅಲ್ಲ, only B to B events ಇದು. ಸೊ ಈ ವರ್ಷ ಆಯಿತು ಗೌಡ್ರನ್ನ ಮೀಟ್ ಮಾಡುವ ಇಲ್ಲಿ ಅಂದ್ಬಿಟ್ಟು ಒಂದು ಮೇಲ್ ಮಾಡಿದ್ದು. ನನಗೆ ನಾನು ಅಂದ್ಕೊಂಡೆ ಇವರಿಲ್ಲ ಜರ್ಮನಿಲಿ ಇದ್ದಾರೆ ಇವರು ಅಂತ. ಆಮೇಲೆ ಇವ್ರ ಮೇಲ್ ರಿಪ್ಲೈ ಬಂತು, ಎಲ್ಲ ಬಂತು. ಆಮೇಲೆ ನಾನು ಯಾವ ಡೇಟ್ ಅಂತ ಕೇಳಿದ್ರೆ ಇವರು ಡೇಟು ಟೆನ್ ಟು ತರ್ಟೀನ್ ಇದೆ ಅಂತ. ಅವರು ಇಲ್ಲ ನಾನು ಬೆಂಗಳೂರಲ್ಲಿದ್ದೀನಿ ಅಂತ ರಿಪ್ಲೈ ಮಾಡಿದ್ರು. ನಿಮ್ಮ ನಂಬರ್ ಕೊಡಿ ಅಂತಂದೆ, ನಂಬರ್ ಕೊಟ್ಟರು. ನಂಬರ್ ಕೊಟ್ಟ ಮೇಲೆ ಅವರು ಒಂದು ಮೆಸೇಜ್ ಮಾಡಿದೆ ವಾಟ್ಸಪ್ಪಲ್ಲಿ, ಕಾಲ್ ಮಾಡ್ಬೋದಾ ಅಂತ. ಕಾಲ್ ಮಾಡ್ಬೋದಾ, ಹ್ಞೂ ಅಂದರು, ಆಯ್ತಂತ. ಸರಿ ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು, ಗೌಡ್ರೆ ಈಗ ನಾಳೆ ಇದೊಂದು ಎಕ್ಸಿಬಿಷನ್ ಇದೆ BIOFACH ಅಂದ್ಬಿಟ್ಟು, ನಾನು ಹೊರಡ್ತಿದ್ದೀನಿ ಜರ್ಮನಿಗೆ ನಾಳೆ, ನೀವು ಬಂದುಬಿಡಿ ಜೊತೇಲಿ ಅಂದೆ. ಅವರು ಪಾಪ ಒಂಥರ ಏನೋ ಯೋಚನೆಗೆ ಬಿದ್ದುಬಿಟ್ರು ಅವರು.
ನಾನಂತೂ ಶಾಕ್ ಲಿಟ್ರಲಿ. ಸರ್ ಏನೋ ಬೆಂಗಳೂರಿಗೆ ಬಂದ್ಬಿಟ್ಟು ಹೋಗಿ ಅನ್ನೋ ಥರ ಹೇಳ್ತಾವ್ರಲ್ಲ. ನಾನು ಅಲ್ಲಿಗೂ ಅಂದೆ, ಸರ್ ಮುಗಿಸ್ಕೊಂಡ್ ಬಂದ್ಬಿಡಿ, ನಾನು ಇಲ್ಲಿ ಬಂದು ಸಿಗ್ತೀನಿ ನಿಮಗೆ, ಏನು ಬೇಕೋ ಇಲ್ಲಿ ಮಾಡೋಣ, ನನಗೂ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಅಂತ ಅಂದೆ. ಅವ್ರು ಇಲ್ಲ ಇಲ್ಲ ನೀವು ಬನ್ನಿ ಬನ್ನಿ ಅಂತವ್ರು. ನಾನು ಏನಪ್ಪ ಹಿಂಗೆ ಕರೀತಾವ್ರಲ್ಲ ಅಂತ ನನಗೆ ಶಾಕ್ ಆಯಿತು. ಸೊ ಆಮೇಲೆ ಹೇಳಿ ಸರ್ ಏನಾಯ್ತು ಅಂತ.
ಆಮೇಲೆ ಏನಿಲ್ಲ, ಏನೋ ದೇವ್ರ ದಯದಿಂದ ಟಿಕೆಟ್ ಸಿಕ್ತು.
ಸೇಮ್ ನಾನು ಹೋಗ್ತಿದ್ದ ಫ್ಲೈಟಲ್ಲೇ ಸಿಕ್ತು. ಸೊ ಇಬ್ಬರೂ ಫ್ಲೈಟಲ್ಲಿ ಬಂದ್ವಿ,
ಸೇಮ್ ಪಕ್ಕದ ಸೀಟೇ ಬುಕ್ ಮಾಡಿದ್ರು.
ಪಕ್ಕ ಸೀಟಲ್ಲಿ ಬುಕ್ ಮಾಡಿದ್ವಿ, ಸಿಕ್ತು ಸೀಟು.
ನನಗೆ ನಿಜವಾಗ್ಲೂ ಹಿಂಗೂ ಇರ್ತಾರ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಪ್ಯಾಷನೇಟ್ ಇದ್ರೆ ಲೈಕ್ ಅದೇ ಹೇಳ್ತಿರೋದು. ಇವಾಗ ನಾ ಇವಾಗ ನನ್ನ ಕಡೆಯಿಂದನೂ ಡಿಲೇ ಆಗಿದ್ರೆ ಅಥವಾ ಅವ್ರ ಕಡೆಯಿಂದನೂ ಡಿಲೇ ಆಗಿದ್ರೆ ಇವತ್ತು ನಾವ್ ಇಲ್ಲಿ ಇರ್ತಿರ್ಲಿಲ್ಲ. ಅವ್ರೊಬ್ರೇ ಬರೋರು ಹೋಗ್ತಿದ್ರು ಅಥವಾ ನಾವು ಮೀಟ್ ಆಗ್ತಿರ್ಲಿಲ್ಲ, ಗೊತ್ತಿರ್ಲಿಲ್ಲ. ಮೋಸ್ಟ್ಲಿ ಇದೆಲ್ಲ ಪ್ಲಾನ್ ದೇವ್ರದೇ ಅನ್ಸುತ್ತೆ, ಗೊತ್ತಿಲ್ಲ. ನನ್ಗಂತೂ ಅವ್ರನ್ನ ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು.
ಹೌದು,
ಯಾಕಂದ್ರೆ ಅವರಿಂದ ಕಲಿಯೋದು ಸುಮಾರಷ್ಟಿದೆ ನಮ್ಗೆಲ್ಲ. ಇವಾಗ ಯಂಗ್ ಜನ್ರೇಷನ್ ಅವ್ರಿಗೆ ನೀವೇನಾದ್ರೂ ಒಂದು ಸ್ವಂತವಾಗಿ ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದೀರಾ ಅಂದ್ರೆ ತುಂಬಾನೇ ಇರುತ್ತೆ. ಪ್ರತಿಯೊಬ್ರು ನಮ್ಮ ಲೈಫಲ್ಲಿ ಬಂದ್ಬಿಟ್ಟು ಏನೋ ಒಂದು ಕಲ್ಸ್ಬಿಟ್ಟೆ ಹೋಗ್ತಾರೆ. ಆ್ಯಂಡ್ ಅವರು ಸಹ ಸೇಮ್ ಸಿಮಿಲರ್ ನಮ್ಮ ಥರನೇ ಒಂದು ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದು, ಇವ್ರು ಆ್ಯಕ್ಚುಲಿ ಎಮ್ ಐ ಟಿ ಅಲ್ಲ ಸರ್, ಎಮ್ ಐ ನೀವು ಓದಿರೋದು?
I M Bangalore.
ಹಾಂ, I I M ಬ್ಯಾಂಗ್ಳೂರಲ್ಲಿ. ಆ ಕಾಲೇಜುಗಳಲ್ಲೆಲ್ಲ ಓದ್ಬೇಕಂದ್ರೆ ಇವಾಗಲೂ ಸಖತ್ ಕಷ್ಟ ಸೀಟೆಲ್ಲ ಸಿಗೋದು. ಸೊ ಅವ್ರು ಆ ಥರ ಓದ್ಕೊಂಡು ಒಂದು ಎಲ್ಲೂ ಕೆಲಸ ಮಾಡದೆ ಸ್ವಂತ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಒಂದು ಕಂಪ್ನಿನ ಬೆಳೆಸಿ ಅದನ್ನ ಇವತ್ತು ನೀವು ಗ್ಲೋಬಲ್ ಸ್ಟೇಜಲ್ಲಿ ರೆಪ್ರೆಸೆಂಟ್ ಮಾಡ್ತಾರಂದ್ರೆ ನಿಜವಾಗ್ಲೂ ಸರ್ ನಿಮ್ ತುಂಬಾನೇ ಜನಕ್ಕೆ ರೋಲ್ ಮಾಡಲ್ ಆಗಿರ್ತೀರ. ನನಗಂತೂ ಪರ್ಸ್ನಲಿ. ಸೊ ನನಗಿದ್ದಿದ್ದು ಅದೇ, ನಮ್ಮ ಕನ್ನಡದವ್ರು ಫಸ್ಟು, ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಸರ್ ನಂಗೆ ಮಾತಾಡಿ ತುಂಬಾನೇ ಇಷ್ಟ ಆಯ್ತು ನನಗೆ. ಸೊ ಹಾಗಾಗಿ ನನ್ನ ಮನ್ಸಲ್ಲಿ ಇತ್ತು, ಸರಿ ಆಯ್ತು ನನ್ನ ಕೈಯಲ್ಲಿ ಎಷ್ಟಾಗೋದು ಅಷ್ಟು ನಾನು ಕೊಡ್ಬೇಕಂತಿದ್ದೆ. ಬಟ್ ಈ ರೇಂಜ್ಗೆಲ್ಲ ಇರ್ಲಿಲ್ಲ. ಬುಕ್ ಮಾಡ್ಬಿಟ್ಟು ಜರ್ಮನಿಗೆಲ್ಲ ಕರ್ಕೊಂಡು ಬಂದ್ಬಿಟ್ಟವ್ರೆ. ಈಗ ನೋಡಿ ಫ್ರಾಂಕ್ಫರ್ಟ್ ಇಂದ ನಾವು ಹೋಗ್ತಾ ಇದೀವಿ ಆಟೋಬಾನಲ್ಲಿ. ನಿಜವಾಗ್ಲು ಒಂಥರ ಫಿಲ್ಮಿ ಸ್ಟೈಲಲ್ಲೇ ಅಂತ ಅನ್ಕೊಳ್ಳಿ. ನಿಜವಾಗ್ಲು ಸರ್ ನಿಮ್ಮ ಒಂದು ಪ್ಯಾಷನ್ಗೆ ನಿಜವಾಗ್ಲು hats off sir, seriously.
Thank you. ಅಷ್ಟೇನ ಏನಿಲ್ಲ, ನಾವು ನಾನು ಹೆಂಗೋ ಬರ್ತಿದ್ನಲ್ಲ, ಜೊತೆಗೆ ಬಂದರೆ ಚೆನ್ನಾಗಿರ್ತದೆ. ಇವಾಗ ನೋಡಿ, ಈ ಥರ ಜರ್ಮನಿಲಿ ಬಂದರೆ ಪಕ್ಕದಲ್ಲಿ ಯಾರು ಕನ್ನಡ ಮಾತಾಡೋರು ಸಿಗ್ತಿದ್ರಾ? ಸುಮ್ಮನೆ ಕೂತ್ಕೊಂಡು ಕಾರಲ್ಲಿ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಹಂಗೆ ಹೋಗು.
ಹೌದೌದು,
ಇವಾಗ ಇವರು ಗೌಡ್ರು ಬಂದಿರೋದ್ರಿಂದ ನೋಡಿ, ನಮ್ಮದು ಗೌಡ್ರದೆಲ್ಲ ಕೆಲಸ ಏನು ಜರ್ಮನಿಲಿ ಆಟೋಬಾನಲ್ಲೂ ಕೂಡ ನಡೀತಿದೆ ಮಾತುಕತೆ
ನೋಡಿ ಆಟೋಬಾನ್ ಆಟೋಬಾನಲ್ಲಿ ಮಾತುಕತೆ ನಮ್ಮ ನಾಗೇಂದ್ರ ಸರ್ ಜೊತೆ.
ಮಾತುಕತೆ ನಡೀತಾ ಇದೆ.
ಹೌದು,
ನಮ್ಮದು ಉದ್ದೇಶ ಏನಪ್ಪ ಅಂದರೆ, ಈಗ ನಾವೇನು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಮಾಡ್ತಿದ್ದೀವಿ ಮತ್ತು ಬಿಸ್ನೆಸ್ ಮಾಡ್ತಿದ್ದೀವಿ. ನಮ್ಮ ಕನ್ನಡಿಗರು ತುಂಬ ಹಿಂದಿದ್ದಾರೆ ಬಿಸ್ನೆಸ್ಸಲ್ಲಿ. ಅಂದರೆ ನಮ್ಮಲ್ಲಿ ಎಂಟರ್ಪ್ರಿನಿಯರ್ಶಿಪ್ ತುಂಬ ಕಮ್ಮಿ. ನಮ್ಮ ಮನೆಗಳಲ್ಲೂ ಹೇಳೋದಷ್ಟೇ.
ಭಯ ಪಡ್ತಾರೆ ಸರ್ ಫ್ಯಾಮಿಲಿಯಲ್ಲಿ. ಇವಾಗ ನಾನು ಹೇಳಿದ್ರು ಅಯ್ಯೋ ಅವೆಲ್ಲ ಬೇಡಪ್ಪ ನಮ್ಗೆ, ಯಾಕೆ ಬೇಕು ರಿಸ್ಕು, ಯಾವ್ದೋ ಒಂದ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಸೆಟ್ಲ್ ಆಗ್ಬಿಡ್ಬೋದಲ್ಲ ಅಂತ ಆ ಥರ ಮೈಂಡ್ ಸೆಟ್ಟು.
ಹಾಂ ಹೌದು, ಹಾಂ ಯಾಕೆ ಬೇಕಪ್ಪ, ಹೌದು ಹೌದು ಹೌದು.
ಬಟ್ ಅವ್ರು ಹೇಳೋದು ಕರೆಕ್ಟ್ ಆಗಿದೆ. ಬಟ್ ಅದೇ ಬಿಸ್ನೆಸ್ ಅಂತ ಅಂದ್ಮೇಲೆ ಹೌದು.
ಇಲ್ಲ, ಅದೇನು ತಪ್ಪೇನಿಲ್ಲ, ಅವ್ರು ಹೇಳೋದು ಕರೆಕ್ಟ್ ಇದೆ. ಇವತ್ತಿನ ಸಿಚುವೇಶನ್ಸು ಹಂಗೆ ಇದೆ. ಸೊ ಬಟ್ ಎಲ್ಲದರಲ್ಲೂ ವಾಲಟೈಲಿಟಿ ಇದ್ದೇ ಇರುತ್ತೆ, ಬಿಸ್ನೆಸ್ಸಲ್ಲೂ ಇರುತ್ತೆ, ಇದರಲ್ಲೂ ಇರುತ್ತೆ.
ಹ್ಮ್
ಬಟ್ ಆದರೂ ಎಂಟರ್ಪ್ರಿನಿಯರ್ಶಿಪ್ ಸ್ಪಿರಿಟ್ ಬರಲಿಲ್ಲ ಅಂದರೆ ಯಾವುದೇ ಕಮ್ಯುನಿಟಿ ಆಗಲಿ, ಏನೇ ಆಗಲಿ, ದೇಶ ಆಗಲಿ ಮುಂದೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ.
ಹೌದು.
ಈಗ ಯು ಎಸ್ ಯಾಕೆ ಅಷ್ಟು ಮುಂದೆ ಬಂತು, ಯುರೋಪಿಯನ್ ಕಂಟ್ರೀಸ್ ಯಾಕೆ ಅಷ್ಟು ಮುಂದೆ ಬಂದಿದೆ ಅಂದರೆ because of their entrepreneurial spirit ಅಷ್ಟೇ.
ಹ್ಮ್
ಈಗ ನಮ್ಮ ದೇಶದವ್ರು ಯಾಕೆ ಬೇರೆ ದೇಶ ಹೋಗ್ಬಿಟ್ಟು ಅಕ್ವೈರ್ ಮಾಡಿ ಆಡಲಿಲ್ಲ ಅಂದರೆ ನಮ್ಮಲ್ಲಿ ಆ ಸ್ಪಿರಿಟ್ ಇರಲಿಲ್ಲ ಜಾಸ್ತಿ. ಬಟ್ ತಮಿಳ್ನಾಡು ಸೈಡಲ್ಲಿ ಸ್ವಲ್ಪ ಇತ್ತು, ಅವರೆಲ್ಲ ಹೋಗಿ ಮಲೇಷ್ಯಾ, ಸಿಂಗಾಪುರ್ ಅವ್ರಿಗೆ ಹೋಗೆಲ್ಲ ಮಾಡಿ ಬಂದರು.
ಹ್ಮ್
ಬಟ್ ಅದರ್ವೈಸ್ ನಮ್ಮಲ್ಲಿ ಅದು ಅಷ್ಟೊಂದು ಬರಲಿಲ್ಲ. ಸೊ ಇವಾಗ ನಾವು ಯುರೋಪಲ್ಲಿ ಬಿಸ್ನೆಸ್ ಮಾಡ್ತಿದ್ದೀವಿ. ಯುರೋಪಲ್ಲಿ ಬೇಸಿಕಲಿ ಐರ್ಲೆಂಡ್ ಕಂಟ್ರಿನಲ್ಲಿ ನಮ್ಮದು ಚೆನ್ನಾಗಿ ಹೋಗ್ತಾಯಿದೆ ನಮ್ಮ ಪ್ರಾಡಕ್ಟ್ಸು. ರಾಜಮುಡಿ ನಮ್ಮದು ಸೋನಾ ಮಸೂರಿ ರೈಸು ಮತ್ತು ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಐರ್ಲೆಂಡಲ್ಲಿ ಹೋಗ್ತಾ ಇದೆ. ಬಟ್ ಸೇಮ್ ಲೈಕ್ ನಾವು ಜರ್ಮನಿಲಿ ಮಾಡಬೇಕು, ಬೇರೆ ಬೇರೆ ಯುರೋಪಿಯನ್ ಕಂಟ್ರೀಸಲ್ಲಿ ಮಾಡಬೇಕಂತ ಅಂದ್ಬಿಟ್ಟು ಹೋರಾಡ್ತಾ ಇದ್ದೀವಿ. ಅದೇ ಈ ಎಕ್ಸಿಬಿಷನ್ ಎಲ್ಲ ಅಟೆಂಡ್ ಮಾಡ್ತೀವಿ. ಇಲ್ಲಿ ತುಂಬ ಜನ ಕ್ಲೈಂಟ್ ಸಿಗ್ತಾರೆ, ಬಿ ಟು ಬಿ ಕ್ಲೈಂಟ್ ಸಿಗ್ತಿದ್ದಾರೆ.
ಹೌದು.
ಬಟ್ ನಮಗೆ ನಮ್ಮ ಬ್ರ್ಯಾಂಡನ್ನು ಪ್ರಮೋಟ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡೋವಂಥವ್ರು ಕೂಡ ಬೇಕು.
ಅಂದ್ರೆ ಇಲ್ಲಿ ಇವಾಗ ನಿಮಗೆ ಗೊತ್ತಿರೋರು ಯಾರಾದರೂ ಲೈಕ್ ಜರ್ಮನಿ ಆಗಿರ್ಬೋದು, ಯಾವುದೇ ಕಂಟ್ರಿಯಲ್ಲಿ ಇರ್ಬೋದು, ಸೊ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಆದ್ರೆ ಲೈಕ್ ನಮ್ಮೂರ್ದು ನಮ್ಮ ಬೆಂಗಳೂರವ್ರದ್ದು ಇದೆ ಅಂತ ಅಂದ್ರೆ ಸುಮಾರು ಜನ ಇಂಡಿಯನ್ಸ್ ಇರುತ್ತೆ.
ಹ್ಞೂ
ಅದ್ರಲ್ಲಿ ನಮ್ಮ ಬೆಂಗಳೂರವ್ರದ್ದು ಇದ್ರೆ ನಮ್ಮವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಒಂಥರ ಚೆನ್ನಾಗಿ ಇರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ನಿಮಗೆ ವೆಬ್ಸೈಟು ನೀವು ಗೂಗಲಲ್ಲಿ ಹೊಡೆದ್ಬಿಟ್ರೆ ಸಿಗುತ್ತೆ ಇವ್ರದ್ದೆಲ್ಲ ನಿಮಗೆ ನೀಟಾಗಿ ಸರ್ದು ಫೋಟೋ, ಅವ್ರದ್ದು ಆಫೀಸು ಸಹ ಬೆಂಗಳೂರಲ್ಲೇ ಇದೆ. ಅವ್ರು ಏನು ಮಾಡ್ತಾರೆ, ಯಾವ ಥರ ಅವ್ರದ್ದು ಪ್ರೋಸೆಸ್ ಕಂಪ್ಲೀಟಾಗಿ ನಿಮಗೆಲ್ಲ ಆನ್ಲೈನಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇನ್ಕ್ಲೂಡಿಂಗ್ ನಿಮಗೆ ಅಮೆಜಾನ್ನಲ್ಲಿ ಸಹ ಸಿಗುತ್ತಲ್ಲ ಸರ್ ನಿಮ್ದು ರೈಸ್ ಬ್ಯಾಗು?
ಇಲ್ಲ, ಇವಾಗ ಇನ್ನೂ ನಾವು ಎಲ್ಲ ಕಡೆ ಯುರೋಪಲ್ಲಿ ಮಾಡಿಲ್ಲ. ಯು ಎಸ್ ಅಲ್ಲಿ ಮಾಡಿದ್ದೀವಿ, ಯುರೋಪಲ್ಲಿ ಇನ್ನೂ ಮಾಡಿಲ್ಲ.
ಹ್ಞೂ
ಯುರೋಪಲ್ಲಿ ಇವಾಗ ಮಾಡಬೇಕು ಎಲ್ಲ ಕಡೆ. ಯುರೋಪಲ್ಲಿ it's a like beginning stage ನಮ್ಮದು. ಯುರೋಪಲ್ಲಿ ಬ್ರ್ಯಾಂಡ್ ಲೆವೆಲ್ಗೆ ಮಾಡಿದ್ರೆ ಬಿ ಟು ಬಿಗೆ ಕೆಲವೊಂದು ಕಂಪ್ನಿಗಳಿಗೆ ನಾವು ಡೈರೆಕ್ಟ್ ಸಪ್ಲೈ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ಇಂಡಿಯಾದಲ್ಲಿ?
ಇಂಡಿಯಾದಲ್ಲಿ ಸಿಗುತ್ತೆ.
ಹಾಂ, ಸೊ ಇಂಡಿಯಾದಲ್ಲಿ ಅಷ್ಟೇ ನಿಮ್ಗೆ ಯಾರಿಗಾದರೂ ತುಂಬಾ ಹೆಲ್ತ್ ಕಾನ್ಷಿಯಸ್ ಆಗಿದ್ದು, ಇಲ್ಲ ನಮಗೆ ಆರ್ಗ್ಯಾನಿಕ್ ಕಡೆ ಹೋಗ್ತೀವಿ ಅನ್ನೋ ಹಾಗಿದ್ರೆ ಸಹ ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡ್ಬಿಟ್ಟು ಆಮೇಲೆ ನೀವು ಕ್ವಾಲಿಟಿ ನೋಡ್ಕೊಂಡು ಬೇಕಾದರೆ ನೀವು ರಿವ್ಯೂಸ್ನ ಕೊಡ್ಬೋದು.
ಎಸ್, ತುಂಬಾ ಕಾನ್ಷಿಯಸ್ ಅಂತ ಏನಿಲ್ಲ.
ಸೊ ಅವರು ಹೌದು
ಯಾರಿಗೆ ಒಳ್ಳೆ ಹೆಲ್ತ್, ಒಳ್ಳೆ ಫುಡ್ ತಿನ್ಬೇಕಂತ ಇರ್ತೀರ ಅವ್ರಿಗೆ ಅವ್ರು ತಿಂದರೆ ಸಾಕು. ತುಂಬಾ ಹೆಲ್ತ್ ಕಾನ್ಷಿಯಸ್ ಅಂತ ಏನಿಲ್ಲ. ಆ್ಯಕ್ಚುಲಿ ಮೊದಲಿಗೆ once upon a time everything was organic.
ಹೌದು
ಆವತ್ತಿನ ಕಾಲದಲ್ಲಿ ಆರ್ಗ್ಯಾನಿಕ್ ಅಲ್ಲದೆ ಬೇರೆ ಏನು ಇರ್ತಾನೆ ಇರಲಿಲ್ಲ. ಒಂದು ನಲ್ವತ್ತು ವರ್ಷ ಇನ್ ಈಚೆಗೆ ಅಷ್ಟೇ ಇದೆಲ್ಲ ತಲೆನೋವು ಶುರುವಾಗಿರೋದು.
ಕೆಮಿಕಲ್ಸು ಅದು ಇದು ಅಂತ ಬಂದಿದ್ದು.
ಸೊ ಅದಕ್ಕೆ ಮುಂಚೆ ಈ ತಲೆನೋವು ಇರಲಿಲ್ಲ, ಯಾರ ಹತ್ರ ಕೂಡ ಇರಲಿಲ್ಲ. ಇವತ್ತಿಗೆ ನೀವು ಸಾಲ್ಟು ಸಾಫ್ರನ್, ಸಾಲ್ಟ್ ಅಂದರೆ ತುಂಬ ಲೋಯೆಸ್ಟು, ಸಾಫ್ರನ್ ಅಂದರೆ ತುಂಬ ಹೈಯೆಸ್ಟು.
ಹ್ಮ್
ನೀವು ಎಲ್ಲದರಲ್ಲೂ ಚೆಕ್ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ನಿಮಗೆ ಅಡ್ ಏನೋ ಅಡಲ್ಟ್ರೇಷನ್ ಇದೆ, ಮತ್ತು ಕೆಮಿಕಲ್ಸ್ ಇದೆ, ಮತ್ತು ಎಲ್ಲ ಥರ ಸಮಸ್ಯೆಗಳಿದೆ.
ಹ್ಮ್
ಸೊ ಇದನ್ನೆಲ್ಲ ನೀವು ನೋಡಿದ್ರೆ ಯಾಕಪ್ಪ ಅದನ್ನು ಯೂಸ್ ಮಾಡಬೇಕಾ, ಊಟ ಮಾಡಬೇಕಾ ಅನಿಸ್ಬಿಡುತ್ತೆ ಇವತ್ತು.
ನನಗೆ ಅವ್ರು ಒಂದು ಮಾತು ಹೇಳಿದ್ರು, ನಂಗೆ ತುಂಬ ಖುಷಿ ಆಯ್ತು ಅದು. ಸರ್ ನಮ್ಗೆ ಏನಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟು, ಕ್ವಾಲಿಟಿಯಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ ಅಂತ ಅಂದರು. ಅಂದ್ರೆ ಅವ್ರಿಗೆ ಲಾಸ್ ಆದರೂ ಪರವಾಗಿಲ್ಲ, ಕ್ವಾಲಿಟಿಯಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಆಗಲ್ಲ. ಸೊ ಆ ಕ್ವಾಲಿಟಿ, ಆ ಬ್ರ್ಯಾಂಡ್ ವ್ಯಾಲ್ಯೂ ಏನು ಸೆಟ್ ಮಾಡಿರ್ತೀರೋ ಅದಕ್ಕಿಂತ ನಾವು ಕೆಳಗಡೆ ಬರೋಕ್ಕೆ ಚಾನ್ಸೇ ಇಲ್ಲ ಅಂತ ಅಂದರು. ಸೊ ಹಾಗಾಗಿ ನೋಡಿ, ನೀವು ಅಷ್ಟೇ ಇಂಡಿಯಾದಲ್ಲಿ ಇರ್ಬೋದು, ಫಾರಿನಲ್ಲಿ ಎಲ್ಲೇ ಇರಲಿ, ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಆಮೇಲೆ ನೀವು ಡಿಸೈಡ್ ಮಾಡ್ಬೋದು.
ಬಟ್ ಇದು ಒಂದು ಒಳ್ಳೆ, ತುಂಬ ಒಳ್ಳೆ ಇನಿಷಿಯೇಟಿವ್ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ನಿಮಗೆಲ್ಲ ಏನು ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇದು ಎಕ್ಸಿಬಿಷನ್ದು ಸಹ ಇರುತ್ತೆ, ಅದನ್ನೂ ಸಹ ನಾನು ವ್ಲಾಗ್ ಮಾಡ್ತೀನಿ. ಹೆಂಗಿರುತ್ತೆ ಅಲ್ಲಿ, ಯಾವ ಥರ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ ಜನ. ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಗೊತ್ತಿದೆ ಅವ್ರಿಗೂ ಸಹ ಶೇರ್ ಮಾಡಿ, ಲೈಕ್ ಈ ಥರ ಒಂದು ಈವೆಂಟ್ಸ್ ನಡೀತಿದೆ.
ಎಸ್, ಯಾರಾದರೂ ಜರ್ಮನಿಯಲ್ಲಿದ್ದು ಈ ಎಕ್ಸಿಬಿಷನ್ ಬರ್ತೀರಾ, ನ್ಯೂರಂಬರ್ಗೆ ಎಕ್ಸಿಬಿಷನ್ಗೆ ಬರ್ತೀರಾ ಅಂದರೆ ಹೇಳಿ.
ಹಾಂ, ನ್ಯೂರಂಬರ್ಗಲ್ಲಿ ನಡೀತಿರೋದು ಈವೆಂಟು. ಹಾಂ
ನಮ್ಮ ಹತ್ರ ಒಂದಷ್ಟು ವಿಸಿಟರ್ ಪಾಸಸ್ ಇದೆ, ಸೊ ಅವ್ರಿಗೆ ಕೊಡ್ತೀವಿ.
ಹಾಂ ಪಾಸಸ್ ಬೇಕಾದ್ರೆ ಪ್ರೊವೈಡ್ ಮಾಡ್ತಾರೆ. ನಾನು ಸಹ ಇಲ್ಲೇ ಇರ್ತೀನಿ.
ಯಾ,
ಸೊ ಶೇರ್ ಮಾಡಿ ಇದನ್ನು.
ಲಿಮಿಟೆಡ್ ಪಾಸಸ್ ಇದೆ, ಆಮೇಲೆ ತುಂಬ ಜನ ಆದ್ರೆ ಆಗಲ್ಲ, ಲಿಮಿಟೆಡ್ ನಾವು ಕೊಡ್ಬೋದು.
ಹಾಂ
ಒಂದು ಮೂವತ್ತು ಪಾಸೇನೋ ಇದೆ, ಅವೈಲಬಲ್ ಇದೆ as of now visitor passes.
ಹ್ಞೂ ಹ್ಞೂ ಹ್ಞೂ
So ಬನ್ನಿ. ಅಂದರೆ ಈಗ ನಮ್ಮದು ಪ್ರಾಡಕ್ಟ್ ಅಂತಲ್ಲ, ಸೊ ನೀವು ಈ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಳ್ಳಿಕ್ಕೆ ತುಂಬ ಇದೆ, ಆರ್ಗ್ಯಾನಿಕ್ ಇಂಡಸ್ಟ್ರಿ.
ಹೌದು, ಯಾರಿಗೆ ಬಿಸ್ನೆಸ್ ಮಾಡಬೇಕು ಅಥವಾ ಏನೇ ಒಂದಾಗಿರ್ಬೋದು, ಏನೋ ಒಂದು ಕಲಿತೀರ ಒಟ್ಟಿನಲ್ಲಿ.
ಎಸ್,
ಈ ಥರ ಒಂದು ಈವೆಂಟ್ಸ್ಗೆ ಅಟೆಂಡ್ ಆಗೋದೇ ನಮಗೆ ಏನೋ ಒಂದು ಐಡಿಯಾ ಬಂದ್ಬಿಡುತ್ತೆ.
ಹಾಂ,
ಸೊ ಅದಕ್ಕೆ ಒಂದು ನಾಲೆಜ್ಗೋಸ್ಕರ ಆದರೂ ನೀವು ಇದೊಂದು ಈ ಥರ ಒಂದು ಈವೆಂಟ್ಸ್ನ ಅಟೆಂಡ್ ಆಗ್ತಾ ಇರಿ ಅಂತ ಹೇಳ್ತೀನಿ.
ಹೌದು.
ಸೊ ಹಾಗಾಗಿ ಇದನ್ನು ಆದಷ್ಟು ಶೇರ್ ಮಾಡಿ, ಮತ್ತು ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಮ್ಮ ಕನ್ನಡದವರು ಬಂದು ಇಲ್ಲಿ ಜರ್ಮನಿಯಲ್ಲಿ ಮಾಡ್ತವ್ರಂದರೆ ನಾನಂತೂ ಫಸ್ಟ್ ಇರ್ತೀನಿ. ಸೊ ಅದೇ ರೀತಿ ನಮ್ಮ ಕನ್ನಡದವರೆಲ್ಲ ಹಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ Autobahn ಬಗ್ಗೆನೂ ನೋಡ್ಕೊಂಡ್ರಿ, ಮತ್ತು ಸರ್ನ ಪರಿಚಯನೂ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲಸ್ ಅವರ ಒಂದು ಬಿಸ್ನೆಸ್ ಏನೇನು ಮಾಡ್ತಿದ್ದಾರೆ ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಕ್ಕೆ ಅವರ ಇಂಡಿಯಾದಲ್ಲಿ ಯಾವ ಥರ ಮಾಡ್ತಿದ್ದಾರೆ, ಅಲ್ಲಿ ಹೆಂಗೆ ವರ್ಕ್ ಆಗ್ತಿದೆ, ಇವ್ರು ಯಾವ ಥರ ಫಾರ್ಮರ್ಸ್ ಕೈ ಕೊಟ್ಟು ಅಲ್ಲಿ ಹೆಂಗೆ ಗ್ರೇಡಿಂಗ್ ಮಾಡ್ತಾರೆ, ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ. ಸರ್, ನೀವೇನಾದರೂ ಹೇಳೋದಿದೆಯಾ?
ಇದು ಬೇಸಿಕಲಿ ಇದು event date, BioFach event date ಬಂದ್ಬಿಟ್ಟು ಟೆನ್ ಲೆವೆನ್ ಟ್ವೆಲ್ ತರ್ಟೀನ್ ಇದೆ, three four days.
Three days, ಹಾಂ four days.
ಹೌದು.
So location plus event dates ಬಗ್ಗೆ ನಾನು ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ಬರೋಂಗಿದ್ರೆ ಯಾರಿಗಾದ್ರೂ ಪಾಸ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ, ಯಾರಿಗಾದ್ರೂ ಪಾಸ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ, ಸೊ that ನಾನು ನಿಮಗೆ ಪಾಸಸ್ನ ಕಳಿಸ್ಕೊಡ್ತೀನಿ. ಸೊ ನೀವು ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಂಬರ್ಬೋದು.
Yes
ಸೊ ಬನ್ನಿ, ಸಿಗೋಣ, ಮಾತಾಡೋಣ.
yes, thank you.
So ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.
Yes, Jai Karnataka.
Jai Hind, Jai Karnataka.
ನಮ್ಮದು ಎಕ್ಸಿಬಿಷನ್ ಎಲ್ಲ ಸೆಟಪ್ ಮಾಡಿಬಿಡೋದು.